ನೋಡಿ ಫ್ರೆಂಡ್ಸ್, ಇವತ್ತು ನಾಟಿ ಕೋಳಿ ಸಾರು ಮಾಡ್ತಾಯಿದ್ದೀವಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ನೀರುಳ್ಳಿ, ಬೆಳ್ಳುಳ್ಳಿ, ಹಸಿಶುಂಠಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಇದು ಖಾರದ ಪುಡಿ, ಧನಿ ಪುಡಿ, ಅರಿಶಿನ ಪುಡಿ, ಟಮಟೆ ಹಣ್ಣು, ಕಾಯಿ. ಇದೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಮಸಾಲೆ ತೆಗೆದು ಟೊಮೊಟೆ ಹಣ್ಣು, ಖಾರದ ಪುಡಿ, ಧನಿದ ಪುಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಇವಾಗ ಮಿಕ್ಸಿಗೆ. ಇವಾಗ ಚಿಕನ್ ತೊಳ್ಕೊತಿದ್ದೀನಿ. ಇದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ತೊಳ್ಕೊತಿದ್ದೀನಿ. ಸ್ಮೆಲ್ ಬರೋದಿಲ್ಲ, ಚೆನ್ನಾಗಿರುತ್ತೆ ಫ್ಲೇವರು. ಎರಡು ಸತಿ ತೊಳ್ಕೊಬೇಕು.
ಎಣ್ಣೆ ಹೆಂಗಿರ್ಲಿ ಬಿಡೋದು.
ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ, ಎಣ್ಣೆ ಹಾಕಿ ಹಾಕಾದ್ಮೇಲೆ ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಚಿಕನ್ನ ಬೇಯಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಅಂತೇಳಿ ಒಂದು ಐದು ನಿಮಿಷ ಬಿಡಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಂದು ಐದು ನಿಮಿಷ. ಮೆಂತ್ಯ ಸೊಪ್ಪು ಸ್ವಲ್ಪ ತೊಳ್ಕೊಬೇಕು, ತೊಳ್ಕೊಂಡು ಹಾಕಬೇಕು ಅದಕ್ಕೆ. ಚಿಕನ್ ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪು ಹಾಕಬೇಕು, ಸ್ವಲ್ಪ ಹಾಕಿ ತಿರುಗಿಸ್ಬೇಕು ಸ್ವಲ್ಪ ಹೊತ್ತು.
ಇವಾಗ ಮಸಾಲೆ
ರುಬ್ಬಿರೋ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಆಮೇಲೆ ವಾಯ್ಸ್ ಕೊಡ್ಬೇಕು ನಾವು.
ಒಂದು ನಾಲ್ಕು ಲೋಟ ನೀರು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಕುಕ್ಕರ್ ಮುಚ್ತಾ ಇದ್ದೀನಿ. ವಿಷಲ್ ಹಾಕಿ ಮೂರು ಸತಿ ಕೂಗಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮೂರು ಸತಿ ವಿಷಲ್ ಕೂಗಿದೆ.
ನೋಡಿ ಫ್ರೆಂಡ್ಸ್, ನಾಟಿ ಕೋಳಿ ಚೆನ್ನ ನಾಟಿ ಕೋಳಿ ಸಾರು ಚೆನ್ನಾಗಿ ಬಂದಿದೆ, ಕಲರ್ ಚೆನ್ನಾಗಿ ಬಂದಿದೆ, ಚೆನ್ನಾಗೂ ಬೆಂದಿದೆ. ಮುದ್ದೆ ಇದ್ರ ಜೊತೆಗೆ ಮುದ್ದೆ, ನೀರುಳ್ಳಿ, ನಿಂಬೆಹಣ್ಣು ಇದ್ಬಿಟ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಸೂಪರಾಗಿರುತ್ತೆ. ಬನ್ನಿ ಎಲ್ಲರೂ ತಿನ್ನೋಣ ಫ್ರೆಂಡ್ಸ್.